ನಮಸ್ಕಾರ ಸ್ನೇಹಿತರೆ, ಇಂದು ನಾನು ನನ್ನ ಪ್ರೀತಿಯ ಕೈತೋಟದ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡೋಣ ಅಂದ್ಬಿಟ್ಟು ನಾನು ಇವಾಗ ಕಟ್ ಮಾಡ್ತಾ ಇರೋದು ಹಣ್ಣಾಗಿರುವಂತಹ ಬೆಂಡೆಕಾಯಿ, ಮೊದಲನೇ ಫಲದ್ದಿದ್ದು. ಯಾಕಂದರೆ ಮೊದಲು ಒಂದು ಸ್ಟ್ರಾಂಗ್ ಇರುತ್ತೆ, ಬೀಜ ಮಾಡ್ಕೊಳ್ಳೋಕ್ಕೆ ನಮಗೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಫಸ್ಟ್ ನಾನು ದೇವ್ರಿಗೆ ಬಿಟ್ಟಾಗೂ ಆಗುತ್ತೆ, ಹಾಗೂ ನಾನು ಬೀಜ ತೊಗೊಳಂಗೂ ಆಗುತ್ತೆ ಅಂಥೇಳಿ ಈ ಬೆಂಡೆಕಾಯಿನ ನಾನು ಹಣ್ಣಾಗಲಿಕ್ಕೆ ಬಿಟ್ಟಿದ್ದೆ. ಇವಾಗ ನಾನು ಅದನ್ನು ಕಟ್ ಮಾಡಿ ಒಣಗಿಸಿ ಇಟ್ಕೋಬೇಕು. ಆದರೆ ಒಣಗಿಸ್ತೀವಿ ಅಂದ್ಬಿಟ್ಟು ಇದನ್ನು ಫುಲ್ಲು ಬಿಚ್ಚಬಾರ್ದು ಸ್ನೇಹಿತರೆ, ಹಾಗೆ ಕಾಯಿ ಸಮೇತ ಹಾಗೆ ಇಟ್ಟು ನಾವು ಯಾವ ಪಾಟೆಲ್ಲ ರೆಡಿ ಮಾಡಿಕೊಂಡು ನಾವು ಗಿಡ ಬರಬೇಕು, ನಾವು ಕಾಯಿ ತೊಗೋಬೇಕು ಅನ್ನೋ ಟೈಮಲ್ಲಿ ಹಾಕಬೇಕು ಸ್ನೇಹಿತರೆ. ಅಲ್ಲಿವರೆಗೂ ನಾವು ಈ ಕಾಯಾಗೆ ಇರಬೇಕು, ಬೀಜನ ಹೊರಗೆ ತೆಗಿಬಾರ್ದು ಸ್ನೇಹಿತರೆ. ನೋಡಿ, ಇದು ತುಂಬ ಬಲ್ತ್ಬಿಟ್ಟಿರುತ್ತೆ, ಕಟ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ತುಂಬ ಚೆನ್ನಾಗಿ ಬಲ್ತಿದ್ದಾಗ ನಾವು ಹಾಗೆ ಕಟ್ ಮಾಡಲಿಕ್ಕೆ ಹೋದರೆ ಗಿಡಕ್ಕೆಲ್ಲ ತೊಂದರೆ ಆಗುತ್ತೆ. ಆದಷ್ಟು ಈ ಥರ ಕಟ್ಟರಲ್ಲಿ ನೀಟಾಗಿ ನೋಡಿ ಕಟ್ ಮಾಡಬೇಕು. ಈ ಕಟ್ಟರಲ್ಲೂ ಕಟ್ಟಾಗೋದಿಲ್ಲ, ಅಷ್ಟು ಚೆನ್ನಾಗಿ ಬಲ್ತಿರುತ್ತೆ. ಬಲ್ತಿದೆ ಅಂದರೆ ನಮಗೆ ಬೀಜ ಚೆನ್ನಾಗಿ ಸಿಗುತ್ತೆ ಅನ್ನೋ ಒಂದು ಅರ್ಥ ಸ್ನೇಹಿತರೆ. ಇದನ್ನು ನೀವು ನಿಮ್ಮ ಮನೆಯಲ್ಲಿ ಖಂಡಿತವಾಗ್ಲೂ ನೀವೇ ಬೀಜನ ಮಾಡ್ಕೊಳ್ಬೋದು, ಅಂಗಡಿಯಿಂದ ಕೊಂಡ್ಕೊಳ್ಳೋ ಅಂಥ ಅವಶ್ಯಕತೆ ಇರಲ್ಲ ಸ್ನೇಹಿತರೆ. ಮೊದಲು ನೀವು ಹಾಕಿದ ಮೇಲೆ ನೀವು ನೋಡಿ, ನಾ ಹಾಕಿರೋ ಒಂದು ಬೀಜದಲ್ಲಿ ಇಷ್ಟೊಂದು ಬೀಜ ಸಿಗುತ್ತೆ ನಮಗೆ. ಒಂದು ಬೀಜದಲ್ಲಿ ಒಂದು ಗಿಡ ಆಯಿತು, ಅದರಲ್ಲಿ ಇಷ್ಟೊಂದು ಕಾಯಿ ಮನೆಗೂ ಉಪಯೋಗಿಸ್ಕೊಂಡು ನಾನು ಬೀಜ ಸಹ ಮಾಡ್ಕೊಳ್ಬಹುದು. ಇದನ್ನೇ ಹೀಗೆ ನಾನೊಂದು ಸ್ವಲ್ಪ ಒಣಗಿಸಿ ಒಂದು ಡಬ್ಬಿಲಿ ಇಟ್ಕೊಳ್ತೀನಿ. ಹಾಗೆ ನೋಡಿ, ಹಾಗಲಕಾಯ್ದು ಹೀಗೆ ಹಣ್ಣಾಗ್ಬಿಟ್ಟಿದೆ. ಇದ್ರದ್ದು ನಾನು ಬೀಜ ಮಾಡ್ಕೊಳ್ಳೋಕ್ಕೆ ನೋಡಿ ಇದನ್ನು ಕಿತ್ಕೊಳ್ತಾ ಇದ್ದೀನಿ. ಹಣ್ಣಾಗಿದೆ ಅಂದರೆ ಮನೇಲಿ ತಂದಿದ್ದಾಗಲಿ ಗಿಡದಲ್ಲಾಗಲಿ ಹಣ್ಣಾಗಿದೆ ಅಂದರೆ ಅದು ಬಲ್ತು ಬೀಜ ಆಗಿರುತ್ತೆ ಸ್ನೇಹಿತರೆ. ಅದನ್ನು ಹಾಕಿ ನಾನು ಈ ಗಿಡ ಮಾಡಿದ್ದು. ಇದನ್ನು ಹಾಕ್ಕೊಂಡು ನಾವು ಬೀಜನ ಮಾಡ್ಕೊಳ್ಬೋದು, ಹೀಗೆ ಹೆಚ್ಚು ಗಿಡನ ಮಾಡ್ಕೋಬೋದು ಸ್ನೇಹಿತರೆ. ನನ್ನ ಪುಟ್ಟ ಪ್ರೀತಿಯ ರೋಸ್ ನೋಡಿ, ಸಣ್ಣ ಕಡ್ಡಿನ ಹಾಕಿದ್ದು ನಾನು, ಎಷ್ಟು ಚೆನ್ನಾಗಿ ಬಂದಿದೆ. ಡ್ರ್ಯಾಗನ್ ಫ್ರೂಟು ಚಿಗುರ್ತಾ ಇದೆ, ತುಂಬ ಚೆನ್ನಾಗಿ ಚಿಗುರ್ತಾ ಇದೆ ಸ್ನೇಹಿತರೆ, ಖುಷಿ ಆಗುತ್ತೆ ನನಗೆ. ಬೆಳಗ್ಗೆನೇ ಬೇಗ ನಾನು ಮೇಲೆ ಹೋಗಿ ನೋಡಿ, ಇದು ಗೌರಿ ಹೂವು, ಕರ್ಣಕುಂಡಲ ಅಂತಲೂ ಹೇಳ್ತಾರೆ, ಅದನ್ನು ತುಂಬ ಹೂ ಕೊಟ್ಟಿದೆ. ನಿಂಬೆದು ಈಗ ಏನೋ ಚಿಗುರ್ತಾ ಇದೆ, ಹುಳ ಆಗ್ತಾ ಇದೆ, ಸ್ವಲ್ಪ ಅದಕ್ಕೂ ಔಷಧಿನ ಎಲ್ಲ ಹಾಕಬೇಕು. ದಾಸವಾಳದ್ದು ಇದು ಸಾಕಷ್ಟು ಸಣ್ಣ ಕಡ್ಡಿನೇ ನಾನು ಇದನ್ನು ಹಾಕಿದ್ದು. ಇಷ್ಟವರೆಗೂ ಸಣ್ಣ ಗಿಡದಿಂದನೇ ಅದು ಹೂವು ಕೊಡಲಿಕ್ಕೆ ಶುರು ಮಾಡಿತ್ತು. ಇಷ್ಟು ದೊಡ್ಡದಾಗಿದೆ, ಒಳ್ಳೆ ಕಲ್ಲರ್ ಇದೆ, ತುಂಬ ಚೆನ್ನಾಗಿದೆ. ಈ ಥರ ಎಲ್ಲ ಹಣ್ಣಾಗಿರೋ ಎಲೆನೆಲ್ಲ ನಾನು ಇವಾಗ ತೆಗೆದು ಆ ಗಿಡಕ್ಕೆ ತೊಂದರೆ ಆಗಬಾರ್ದು ಅಂತ ಮಾಡ್ತಾಯಿದ್ದೀನಿ ಸ್ನೇಹಿತರೆ.
ಎಲ್ಲಾದ್ರೂ ಹುಳ ಆಗಿದೆಯಾ, ಇಲ್ಲ ಹಾಳಾಗ್ತಾ ಇದೆಯಾ, ಏನಾದರೂ ತೊಂದರೆ ಆಗಿದೆಯಾ ಅಂತ ಒಂದ್ಸಲ ಚೆಕ್ ಮಾಡ್ತೀನಿ. ಯಾಕಂದರೆ ಎಲೆ ಹಿಂದೆ ಎಲ್ಲ ಹುಳ ಆಗಿಬಿಟ್ಟಿರುತ್ತೆ. ಅವಾಗವಾಗಲೇ ನಾವು ಸಣ್ಣದ್ರಲ್ಲಿ ಇದ್ದಾಗಲೇ ನಾವು ಅದನ್ನು ಸರಿ ಮಾಡ್ಕೊಳ್ಬೇಕು. ಹಾಗೆ ನನ್ನ ಮಲ್ಲಿಗೆ ಹೂ ನೋಡಿ, ಇದು ಎಷ್ಟು ಪರಿಮಳ ಬರುತ್ತೆ ಅಂದರೆ ಅಯ್ಯೋ ತುಂಬ ಖುಷಿ ಆಗುತ್ತೆ. ನಾವು ಬೆಳೆದಿದ್ದು ಅನ್ನೋದು ಒಂಥರ ಖುಷಿ ಸ್ನೇಹಿತರೆ ನಿಜವಾಗ್ಲೂ. ಇದು ಕಾಬಲ್ ಕಡಲೆಕಾಳು, ಅದು ಒಂದು 4 ಹಾಕಿದೆ, ಇಷ್ಟು ಚೆನ್ನಾಗಿ ಬಂದಿದೆ. ಹೂವು ನೋಡಿ ಆ ವೈಟಿಗೆ ಎಷ್ಟು ಚೆನ್ನಾಗಿದೆ. ನನ್ನ ಈ ಹಳೇ ಕರಿಬೇವು ಯಾಕೋ ತುಂಬ ಡಲ್ಲಾಗಿತ್ತು, ಸ್ವಲ್ಪ ಮೊಸರು ಹಾಕಿದ್ದೀನಿ. ಈಗ ಚಿಗುರಿ ಒಂದು ಸ್ವಲ್ಪ ಬರ್ತಾ ಇದೆ. ಈ ರೋಜು ಸಾಕಷ್ಟು ನೋಡಿದ್ದೀರಾ, ಪುಟ್ಟು ಗಿಡದಿಂದನೇ ಅದು ಎಷ್ಟು ಹೂ ಕೊಟ್ಟಿದೆ ಅಂದರೆ ಒಂದ್ಸಲಿ ಬಿಟ್ಟರೆ 7, 8, 10 ಮೇಲೆ ಹೊಟ್ಟೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿ ಹೂ ಕೊಡುತ್ತೆ. ತುಂಬ ಖುಷಿ ಆಗುತ್ತೆ ನಿಜವಾಗೂ ನಮ್ಮ ಕೈಯಾರೆ ನಾವು ಬೆಳೆಸೋದಿದೆಯಲ್ಲ. ಇಲ್ಲೂ ಒಂದು ಕರ್ಣಕುಂಡಲ ಗೌರಿ ಹೂವು ಇದೆ ಸ್ನೇಹಿತರೆ. ನಾವು ಸಣ್ಣ ವಿಗ್ರಹಕ್ಕೆ ಒಂದೊಂದೇ ಇಟ್ಟರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ. ಈ ಕಲರು ತುಂಬ ಚೆನ್ನಾಗಿದೆ. ಬೀಜ ಮಾಡ್ತಾ ಇದ್ದೀನಿ. ಬೀಜ ಮಾಡ್ಕೊಂಬಿಟ್ರೆ ನನಗೆ ಮತ್ತೊಂದಷ್ಟು ಗಿಡಗಳನ್ನ ಹಾಕ್ಕೊಳ್ಬಹುದು. ಬೀಜ ಮಾಡಿಕೊಂಡ್ರೆ ಮತ್ತು ಯಾರಾದರೂ ಸ್ನೇಹಿತರು ಕೇಳಿದ್ರೆ ನಾನು ಕೊಡಲಿಕ್ಕೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಆದಷ್ಟು ಬೀಜನೂ ಮಾಡ್ಕೊಳ್ತೀನಿ, ನನಗೆ ಉಪಯೋಗ ಆಗೋ ಹಾಗೆ ಹೂವನ್ನು ನಾನು ಮಾಡ್ಕೊಳ್ತೀನಿ ಸ್ನೇಹಿತರೆ. ನೋಡಿ, ಈ ವೈಟು ಬಿಳಿ ದಾಸವಾಳದ್ದಿದು ಕೆಳಗಡೆ ಎಲ್ಲ ಗೊಬ್ಬರ ನಾನು ಇದ್ರದ್ದು ಗಾಣಿಕೆ ಹಣ್ಣಿಂದ ಹಾಕಿದ್ದೀನಿ. ಚಿಗುರುತ್ತೆ ಅಲ್ಲೆಲ್ಲ ಸುತ್ತು, ಅದು ಸುತ್ತು ಖಾಲಿ ಇದೆ ಅಂತ ಹೇಳಿ ಹಾಕಿರೋದಷ್ಟೇ ನಾನು. ಮತ್ತು ಇವಾಗ ಟೊಮೊಟೊ ಕಾಯಾಗಿದೆ, ಆದರೆ ಮಂಗ ಬಂದು ಫುಲ್ಲು ತಿಂತಾಯಿದೆ. ಅವನಾದರೂ ತಿಂತಾನಲ್ಲ ಅಂತ ಬಿಟ್ಬಿಟ್ಟಿದ್ದೀನಿ, ಆದರೆ ಅವನು ಫುಲ್ ತಿಂದೋಗಲ್ಲ, ಎಲ್ಲ ಕಚ್ಚಿ ಬಿಚ್ಚಿ ಮಾಡಿ ಬಿಸಾಕ್ಬಿಟ್ಟು ಹೋಗ್ತಾನೆ ಸ್ನೇಹಿತರೆ. ಇವಾಗ ನೋಡಿ, ಈ ಕೆಂಪು ದಾಸವಾಳ ಒಂದು ಮಗ್ಗಾಗಿದೆ, ಇದು ಬಿಳಿ ದಾಸವಾಳದ್ದು. ಒಂದು ಕಡ್ಡಿ ಇಟ್ಟರೆ ಸಾಕು, ಸಾಕಷ್ಟು ಪಾಟನ್ನು ನಾವು ಮಾಡ್ಕೊಳ್ಬಹುದು. ನೋಡಿ, ಇದು ಒಂದೇ ತುಳಸಿ ಇರೋದು, ಕೃಷ್ಣ ತುಳಸಿ. ಇದನ್ನು ನಾನು ಮತ್ತೆ ಬೀಜ ಮಾಡಿಕೊಂಡು ಇನ್ನೂ ಒಂದು ಗಿಡಗಳನ್ನು ಮಾಡಬೇಕು. ಅದಕ್ಕೆ ಬೀಜನ ನಾನು ಬಲ್ತಿದ್ಯಾ ಏನು ಅಂತ ಪರಿಶೀಲನೆ ಮಾಡ್ತಾ ಇದ್ದೀನಿ. ಮತ್ತು ಅರಿಶಿಣ ನೋಡಿ, ಅದು ನಾಗಪಂಚಮಿಯಲ್ಲಿ ಸ್ವಲ್ಪ ಬಳಸಿದ್ದೆ, ಇನ್ನೂ ಚಿಗುರ್ತಾ ಇದೆ. ಇದು ಗೊತ್ತಲ್ಲ ನೆಲನಲ್ಲಿ ಇದು ಕನಕಾಂಬರ ನೋಡಿ, ಈ ಥರ ಎಲ್ಲ ಹಣ್ಣಾಗಿದೆ ಮತ್ತು ಬೀಜ ಹಾಕ್ತಾ ಇದೆ ಸ್ನೇಹಿತರೆ. ಅದರಲ್ಲೂ ನೋಡಿ, ಆ ಥರ ಬೀಜ ಆದರೆ ನಾನು ಎಲ್ಲ ಶೇಖರಣೆ ಮಾಡಿ ಇಟ್ಕೊಂಡು ಮತ್ತೆ ಇನ್ನೂ ಒಂದಷ್ಟು ಗಿಡಗಳ್ನ ಮಾಡ್ಕೊಳ್ಳೋಕ್ಕೆ ನೋಡ್ತಾ ಇದ್ದೀನಿ. ಬಲ್ತಿದ್ರೆ ಮಾತ್ರ ಅದು ಬೀಜ ಆಗುತ್ತೆ ಸ್ನೇಹಿತರೆ, ಇಲ್ಲ ಅಂದರೆ ಗಿಡ ಬರೋದಿಲ್ಲ. ಮತ್ತು ಹಣ್ಣಾಗಿರೋದನ್ನೆಲ್ಲ ಎಲೆ ತೆಗಿಬೇಕು ಸ್ನೇಹಿತರೆ. ಹೀಗೆ ಎಲ್ಲ ಪಾಟಲ್ಲೂ ಏನಾದರೂ ಹುಳ ಆಗಿದೆಯಾ ನೋಡಿ. ಇದು ಕಿಡ್ನಿಗೆ ತುಂಬಾ ಒಳ್ಳೆಯದು. ಇದು ಈ ನೆಲ ಬಸಳೆ ಅಂತಲೂ ಹೇಳ್ತಾರೆ ಅದನ್ನು. ಮತ್ತು ಇದು ಹುರುಳಿಕಾಯಿ, ಸಾಕಷ್ಟು ಹುರುಳಿಕಾಯಿ ಕೊಟ್ಟಿದೆ. ಇದು ಕನಕಾಂಬ್ರ, ನೆಲನಲ್ಲಿ ಎಲ್ಲ ಮಿಕ್ಸಲ್ಲೇ ಬಂದ್ಬಿಟ್ಟಿದೆ. ಒಂದೇ ಪಾಟಲ್ಲಿ ಒಂದೇ ಗಿಡ ಹಾಕಲಿಕ್ಕೆ ನನಗೆ ಕಷ್ಟ ಆಗುತ್ತೆ, ಯಾಕಂದರೆ ಸಾಕಷ್ಟು ಗಿಡಗಳು ಆಸೆ ಇದೆ ನನಗೆ.
ತುಂಬ ಪಾಟನ್ನು ಇಟ್ಕೊಳ್ಳೋಕ್ಕಾಗಲ್ಲ, ಇರೋದ್ರಲ್ಲೇ ನಾನು ಈ ರೀತಿ ಪ್ರೀತಿಯಿಂದ ಬೆಳೆಸಿ ನಾನು ಖುಷಿ ಪಡ್ತೀನಿ. ಹುರುಳಿಕಾಯಿ ನೋಡಿ, ಇರೋದು ಮೂರು ಗಿಡದಲ್ಲೇ ನಾನು ಇಷ್ಟೊಂದು ಖುಷಿಪಟ್ಟು ನೋಡಿ ನನ್ನ ರೋಸು ನಾ ಬೆಳೆದಿರೋ ಅಂಥದ್ದು ನೋಡಿದ್ರಲ್ವ. ತಗೊಳ್ಳಿ ಅರಶಿನ ಕುಂಕುಮ. ನಾವು ಏನಿದ್ರು ಬೆಳೆದಿದ್ದನ್ನ ಬೇರೆಯವ್ರಿಗೂ ಕೊಟ್ಟು ನಾವೂ ಮನೆಯಲ್ಲಿ ಉಪಯೋಗಿಸ್ಕೊಂಡ್ರೆ ತುಂಬ ಖುಷಿ ಕೊಡುತ್ತೆ ಸ್ನೇಹಿತರೆ. ನನ್ನ ಸ್ನೇಹಿತರೆ ಯಾರೇ ಬಂದ್ರೂ ನಾನು ಈ ಥರ ರೋಸೆಲ್ಲ ಬೆಳೆದಿದ್ದನ್ನ ನಾನು ಅವರಿಗೆ ಕುಂಕುಮ ಕೊಟ್ಟು ಖುಷಿ ಪಡ್ತೀನಿ. ಎಷ್ಟು ಖುಷಿ ಆಗುತ್ತೆ ಅಂದರೆ ನಾವು ಬೆಳೆದಿರೋದು ಅನ್ನೋದು ನಮ್ಮ ಮನಸ್ಸಿಗೆ ಅಷ್ಟು ಖುಷಿ. ಒಂದು ಬಿಡಲಿ, ನನಗೆ ಕೆಲವೊಂದು ಸ್ನೇಹಿತರು ಹೇಳಿದ್ರು, ಅಯ್ಯೋ ಇಷ್ಟೊಂದು ಕಷ್ಟಪಟ್ಟು ಯಾಕೆ ಬೆಳೆಸ್ತೀರ, ಕೊಂಡ್ಕೊಂಡು ಬಂದರೆ ಆಗುತ್ತಲ್ವ ಅಂತ. ಇಲ್ಲ ಸ್ನೇಹಿತರೆ, ನಾವು ಬೆಳೆಸಿದ್ದು ನಾವು ಇನ್ನೊಬ್ಬರಿಗೆ ಕೊಡೋದ್ರಲ್ಲಿದೆ ತೃಪ್ತಿ, ಬೇರೆ ಯಾವುದ್ರಲ್ಲೂ ಸಿಗಲ್ಲ. ಒಂದು ಸಣ್ಣ ಪಾಟಲ್ಲಾದರೂ ಒಂದು ಗಿಡನ ಬೆಳೆಸಿ ಆ ಖುಷಿನ ನೀವು ಅನುಭವಿಸಿ ಅಂತ ಹೇಳ್ತಾ, ಹೀಗೆ ಲಾಂಗ್ ಆಗುತ್ತೆ ವಿಡಿಯೋ. ನೆಕ್ಸ್ಟು ಹೀಗೆ ಕೆಲವೊಂದಷ್ಟು ಮಾಹಿತಿಗಳೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ನನ್ನ ಯೂಟ್ಯೂಬ್ ಸ್ನೇಹಿತರೆ ಎಲ್ಲರಿಗೂ ನನ್ನ ಕೋಟಿ ಕೋಟಿ ನಮಸ್ಕಾರಗಳು. ಹೋಗಿ ಬರ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.